ಆನೇಕಲ್ನಲ್ಲಿ ನಡು ರಸ್ತೆಯಲ್ಲೇ ಡೆಡ್ಲಿ ಮರ್ಡರ್ ನಡೆದಿದೆ. ಪತ್ನಿಯ ಶೀಲಾ ಶಂಕಿಸಿ ಏಳೆಂಟು ಬಾರಿ ಇರಿದು ಕೊಲೆ ಮಾಡಲಾಗಿದೆ. ಹೆಬ್ಬಗೋಡಿಯ ವಿನಾಯಕ ನಗರ ಈ ಘಟನೆಯಿಂದ ಬೆಚ್ಚಿ ಬಿದ್ದಿದೆ. ಮಗು ಶಾಲೆಗೆ ಬಿಡೋದಕ್ಕೆ ಬಂದಾಗ ಪತ್ನಿ ಮೇಲೆ ಹಲ್ಲೆ ಮಾಡಿದ್ದು ಇಪ್ಪತ್ತೊಂಬತ್ತು ವರ್ಷದ ಶ್ರೀಗಂಗಾ ಕೊಲೆಯಾದ ಮಹಿಳೆ. ಮೂವತ್ತೆರಡು ವರ್ಷದ ಮೋಹನ್ ರಾಜು ಪತ್ನಿಯನ್ನ ಕೊಲೆಗೈದ ಪತಿ. ಇಬ್ಬರಿಗೂ ಏಳು ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಪತಿ ಮೋಹನ್ ರಾಜ್ ಸ್ನೇಹಿತರ ಜೊತೆ ಪತ್ನಿಗೆ ಸಂಬಂಧ ಇದೆ ಅಂತ ಮೋಹನ್ ರಾಜ್ ಅನುಮಾನ ವ್ಯಕ್ತಪಡಿಸಿದ್ದ. ಮೋಹನ್ ರಾಜ್ ಸ್ನೇಹಿತನ ಜೊತೆಯೇ ಪತ್ನಿಗೆ ಸಂಬಂಧ ಅನ್ನೋ ಅನುಮಾನ ಇತ್ತು. ಎರಡು ಮೂರು ವರ್ಷದಿಂದ ಪತ್ನಿ ಶೀಲಾ ಶಂಕಿಸಿ ಗಲಾಟೆ ಮಾಡ್ತಿದ್ದ. ಕಳೆದ ಎಂಟು ತಿಂಗಳಿಂದ ಪತಿ ಪತ್ನಿ ದೂರ ಆಗಿದ್ರು. ರಾತ್ರಿ ಮಗುವನ್ನ ನೋಡೋದಕ್ಕೆ ಬಂದಿದ್ದ ಮೋಹನ್ ರಾಜ್ ಮಗುನ ಶಾಲೆಗೆ ಬಿಡೋದಕ್ಕೆ ಬಂದಾಗ ಪತ್ನಿ ಮೇಲೆ ಈತ ಹಲ್ಲೆ ಮಾಡಿದ್ದಾನೆ. ಮೂರು ದಿನದ ಹಿಂದೆ ಪತಿ ವಿರುದ್ಧ ಶ್ರೀಗಂಗಾ ದೂರು ಕೊಟ್ಟಿರ್ತಾರೆ. ಹೆಬ್ಬಗೋಡಿ ಪೊಲೀಸರಿಗೆ ದೂರು ಕೊಟ್ಟಿದ್ರು ಮೃತ ಶ್ರೀಗಂಗಾ. ಆರೋಪಿ ಮೋಹನ್ ರಾಜ್ನನ್ನ ಠಾಣೆಗೆ ಕರೆಸಿ ಎಚ್ಚರಿಕೆ ಕೊಡಿಸಿರ್ತಾರೆ. ದೂರು ಕೊಟ್ಟ ಮೂರೇ ದಿನಕ್ಕೆ ಪತ್ನಿಯನ್ನ ಪತಿ ಕೊಂದಿದ್ದಾನೆ. ಆರೋಪಿ ಮೋಹನ್ ರಾಜ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನೇಕಲ್ ಮಂಜು ಸಂಪರ್ಕದಲ್ಲಿದ್ದಾರೆ. ಮಂಜು, ಮೂರು ದಿನದ ಹಿಂದೆನೆ ಪೊಲೀಸರನ್ನ ಕರೆಸಿ ಎಚ್ಚರಿಕೆ ಕೊಡಿಸಲಾಗಿತ್ತು. ಮೂರು ಅದಾದ ಮೂರು ದಿನಕ್ಕೆ ಬಂದು ಈತ ಪತ್ನಿನ ಕೊಲೆ ಮಾಡ್ತಾನೆ ಅಂತ ಹೇಳಿದ್ರೆ ಏನಾಗಿತ್ತು?
ಭಾವನಾ, ಏನು ಅದು ಸುಂದರವಾದಂತಹ ಒಂದು ಕುಟುಂಬದಲ್ಲಿ ಮೂರನೆಯ ವ್ಯಕ್ತಿ ಅವರನ್ನ ಪರಿಚಯ ಆಗತ್ತೆ. ಅವನು ಏನೋ ಅಂದ್ರೆ ಪಕ್ಕದ ಮನೆಯವನೇ ಆಗಿರ್ತಾನೆ. ಅವನಿಗೆ ಬಾಡಿಗೆ ಜಾಸ್ತಿ ಆಗತ್ತೆ ಅಂತ ಹೇಳಿದಾನೆ. ಏನು ಶ್ರೀಗಂಗಾಳ ಆ ಏನು ಪತಿ ಮೋಹನ್ ರಾಜ್ ಅವನು ಪರಿಚಯ ಅವನನ್ನ ಪರಿಚಯ ಮಾಡ್ಕೊಂಡಿದ್ದಂತ ಅವನು ಅಲ್ಲಿ ಬಾಡಿಗೆ ಜಾಸ್ತಿ ಆಗತ್ತೆ ಅಂದ್ರೆ ಇವನು ಮನೆಯಲ್ಲೇ ಬಂದು ಉಳ್ಕೊಳ್ತಾನೆ. ಬಾಡಿಗೆ ಮನೆಯಲ್ಲಿ ಅವನು ಊಟ ತಿಂಡಿ ಎಲ್ಲವೂ ಮಾಡ್ಕೊಂಡು ಇಲ್ಲೇ ಉಳ್ಕೊಂಡಿದ್ದಾನೆ. ಇಲ್ಲಿಂದನೇ ಒಂದು ಬೊಮ್ಮಸಂದ್ರದಲ್ಲಿರ್ತಕ್ಕಂಥ ಒಂದು ಖಾಸಗಿ ಕಾರ್ಖಾನೆಗೆ ಹೋಗ್ತಾ ಇರ್ತಾನೆ. ಆ ಒಂದು ಸಂದರ್ಭದಲ್ಲಿ ಇವರಿಬ್ಬರ ಸ್ನೇಹ, ಶ್ರೀಗಂಗಾ ಮತ್ತು ಮೂರನೆಯ ವ್ಯಕ್ತಿ ಬಂದಂತವನು, ಅವನ ಹೆಸರು ಸಾಗರ್ ಅಂತ ಹೇಳಲಾಗ್ತಾ ಇದೆ. ಅವ್ರ ಇವರಿಬ್ಬರ ನಡುವಿನ ಸ್ನೇಹ ಅದು ಅಕ್ರಮ ಸಂಬಂಧ ಆಗಿದೆ ಅಂತೇಳಿ ಇವನಿಗೆ ಬಲವಾದಂತ ಶಂಕೆ. ಕಾರಣ ಏನಂತಂದ್ರೆ, ಇತ್ತೀಚೆಗೆ ಮೋಹನ್ ರಾಜ್ ಪತ್ನಿಯ ಏನು ಮೊಬೈಲ್ ಅನ್ನ ತೆಗೆದುಕೊಂಡಿದ್ದಾನೆ, ಬೇರೆಯವ್ರಿಗೆ ಕಾಲ್ ಮಾಡ್ಬೇಕು ಕೊಡು ಅಂತಂದಾಗ ಇವಳು ಪದೇ ಪದೇ ಅವನಿಗೆ ಕಾಲ್ ಮಾಡಿರ್ತಾಳೆ, ಪದೇ ಪದೇ ಫೋನ್ ಅಲ್ಲಿ ಮಾತನಾಡಿರುವಂತದ್ದು. ಜೊತೆಗೆ ಒಂದು ಫೋಟೋ ಸಿಕ್ಕಿರುತ್ತೆ, ಆ ಫೋಟೋ ಕೂಡ ಏನು ಇವರಿಬ್ಬರ ನಡುವೆ ಸ್ನೇಹ ಅಷ್ಟೇ ಅಲ್ಲ ಬೇರೇನೋ ಇರಬಹುದು ಎನ್ನುವಂತ ಅನುಮಾನ. ಇದು ತೀವ್ರವಾಗಿ ಇವರಿಬ್ಬರ ನಡುವೆ ಒಂದಷ್ಟು ವಿವಾದವನ್ನ ಎಬ್ಬಿಸಿತ್ತು. ಆಗಾಗ ಗಲಾಟೆ ಆಗ್ತಾ ಇತ್ತು. ಅಲ್ಲೇ ಶ್ರೀಗಂಗಾ ಇದರ ನಡುವೆ ನನ್ನ ಪತಿ ನನಗೆ ತುಂಬಾ ಕಿರುಕುಳ ಕೊಡ್ತಾ ಇದ್ದಾನೆ ಅಂತ ಹೇಳಿ ಹೋಗಿದ್ದಾನೆ. ಠಾಣೆಯಲ್ಲಿ, ಹೆಬ್ಬಗೋಡಿ ಠಾಣೆಯಲ್ಲಿ ದೂರನ್ನು ಕೂಡ ಕೊಟ್ಟಿರ್ತಾಳೆ. ಆಗ ಏನು ಪೊಲೀಸ್ನವರು ಕರೆದು ವಾರ್ನಿಂಗ್ ಮಾಡಿ ಕಳಿಸಿರ್ತಾರೆ. ಜೊತೆಗೆ ಶ್ರೀಗಂಗಾಳ ಅಪ್ಪ ಅಮ್ಮ ಇವನಿಗೆ ಮೋಹನನ್ಗೆ ಒಂದಷ್ಟು ಸಮಾಧಾನ ಮಾಡೋದಕ್ಕೆ ಮತ್ತು ನ್ಯಾಯ ಪಂಚಾಯತಿ ಒಂದ್ ಎರಡ್ ಮೂರ್ ಸಲ ನ್ಯಾಯ ಪಂಚಾಯತಿ ಆಗಿರುತ್ತೆ. ಆ ಏನು ಆದ್ರೂ ಕೂಡ ಏನು ಅಂತನ ಎಂಬಾತನ ಜೊತೆ ಇರ್ತಕ್ಕಂತ ಆ ಒಂದು ಸ್ನೇಹ ಗಂಗಾ ಬಿಟ್ಟಿರೋದಿಲ್ಲ. ಹಾಗಾಗಿ ಇವನು ರೋಸಿ ಹೋಗಿರ್ತಾನೆ. ನಿನ್ನೆ ಕೂಡ ಇವರಿಬ್ರು ಜೊತೆಯಲ್ಲಿ ಓಡಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಮೋಹನ್ ಆ ಮಾತನ್ನ ಪೊಲೀಸರ ಹತ್ರ ಹೇಳಿದಾನೆ. ರಾತ್ರಿ ಮನೆಗೆ ಹೋಗಿದ್ದಾನೆ. ಇದೇ ವಿಚಾರದಲ್ಲಿ ಇಬ್ಬರ ನಡುವೆ ಗಲಾಟೆ ಆಗತ್ತೆ. ಗಲಾಟೆ ಆದ ನಂತರ ಇವತ್ತು ಬೆಳಗ್ಗೆ ಶ್ರೀಗಂಗಾ ಮಗುವನ್ನ ಕರ್ಕೊಂಡ್ ಬಂದಿದ್ದಾನೆ. ಆ ಏನು ಹೆಬ್ಬಗೋಡಿಗೆ ಸಮೀಪ ಇರ್ತಕ್ಕಂತ ಒಂದು ಖಾಸಗಿ ಶಾಲೆಯಲ್ಲಿ ಬಿಡ್ಬೇಕಾರೆ ಇವರಿಬ್ಬರು ಮಾತಿಗೆ ಮಾತು ಬೆಳೆಯುತ್ತೆ. ಚಾಕುವನ್ನ ತೆಗೆದುಕೊಂಡು ನೇರವಾಗಿ ಹಾಡು ಹಗಲೆ ಬೆಳ ಬೆಳಗ್ಗೆನೆ ಚುಚ್ತಾನೆ. ಎಂಟು ಬಾರಿ ತಾನೇ ಚುಚ್ಚಿದ್ದೇನೆ ಹೆಂಡತಿಯನ್ನ. ಹೋಗಿ ಇವನೇ ಪೊಲೀಸರಿಗೆ ಸರೆಂಡರ್ ಆಗಿದ್ದಾನೆ. ಅಂದ್ರೆ ಶ್ರೀಗಂಗಾ ಎಲ್ಲೋ ಒಂದ್ ಕಡೆ ಹಾದಿ ತಪ್ಪಿಬಿಟ್ಟಿದ್ಲ ಎನ್ನುವಂತಹದ್ದು ಈಗ ಎಲ್ಲರನ್ನು ಕಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಕುಟುಂಬದಲ್ಲಿ ಮೂರನೆಯ ವ್ಯಕ್ತಿಯಾಗಿ ಬಂದಂತವನು ಅವನಿಗೆ ಬಾಡಿಗೆ ಜಾಸ್ತಿ ಆಗತ್ತೆ, ನಮ್ಮನೆಯಲ್ಲಿ ಉಳ್ಕೊಳ್ಳಿ ಅಂತ ಜಾಗ ಕೊಟ್ಟಿದ್ದ ಇವನ ಕುಟುಂಬ ಇವತ್ತು ಬೀದಿಗೆ ಬಂದಂತಾಗಿದೆ. ಮತ್ತು ಇವನ ಕುಟುಂಬದಲ್ಲಿ ಏನು ಹೆಂಡತಿಯನ್ನ ಇವರಿಬ್ರು ಕೂಡ ಏನು ಪ್ರೀತಿಸಿ ಮದುವೆ ಆದಂತವ್ರು ಮೋಹನ್ ರಾಜ್ ಮತ್ತು ಶ್ರೀಗಂಗಾ. ಈಗ ಶ್ರೀಗಂಗಾಳನ್ನ ಕೊಲೆ ಮಾಡಿದ್ದಾನೆ, ಇವನು ಜೈಲು ಪಾಲಾಗಿದ್ದಾನೆ. ಈಗ ಆ ಮಗುವಿನ ಗತಿ ಅನಾಥ ಮಗು ಆಗಿ ಆಗಿದೆ. ಇದೊಂದು ರೀತಿಯಾಗಿ ಅತ್ಯಂತ ಸುಂದರವಾಗಿದ್ದಂತಹ ಕುಟುಂಬದಲ್ಲಿ ಮೂರನೆಯ ವ್ಯಕ್ತಿ ಬಂದಿದ್ದು ಈ ಕುಟುಂಬವನ್ನ ಆ ಇಡೀ ಕುಟುಂಬವನ್ನ ಛಿದ್ರ ಛಿದ್ರ ಮಾಡಿದೆ ಭಾವನಾ. ಆ ಏನು ಈ ಈ ರೀತಿಯಾದಂತಹ ಒಂದು ಸಂಬಂಧಕ್ಕೆ ಆ ಈಗ ಕೊಲೆಗೆ ಈಡಾಗಿರ್ತಕ್ಕಂಥದ್ದು ಇದೊಂದು ರೀತಿಯಾದಂತ ಆ ಏನು ವಿಷಾದನೀಯ ಘಟನೆ.
ಓಕೆ
ಆದ್ರೆ ಏನು ಇವನು ಮೋಹನ್ ರಾಜ್ ಈ ಒಂದು ಈ ಒಂದು ಪ್ರಕರಣದಲ್ಲಿ ಹೆಂಡತಿಯ ಬಗ್ಗೆ ಅನುಮಾನಗೊಂಡೇ ಕೊಲೆ ಮಾಡಿದ್ದಾನೆ ಅಂತ ಹೇಳಾಗ್ತದೆ.
ರೈಟ್ ಮಂಜು, ಧನ್ಯವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.